ಹಾಯ್, ಹಲೋ, ನಮಸ್ಕಾರ. ನಾನ್ ನಿಮ್ಮ ಪ್ರೀತಿಯ ಮೇನಕಾ ಮುಕುಂದ್. ಚೇತನ ಸ್ವ ಉದ್ಯೋಗ ಸಂಸ್ಥೆಗೆ ಸ್ವಾಗತ, ಸುಸ್ವಾಗತ. ಓಕೆ, ಇವತ್ತು ಏನ್ ಹೇಳ್ಕೊಡ್ತೀರಾ ಮೇಡಮ್ ಇವತ್ತು ಕ್ಲಾಸಲ್ಲಿ?
ಮ್ಯಾಮ್, ನಿನ್ನೆ ಇಲ್ಲಿವರೆಗೂ ಅದು ಬೇಸ್ ಯಾವ ರೀತಿ ಕೂರಿಸ್ಕೊಳ್ಳೋದು, ಎಷ್ಟು ತಗೋಬೇಕು ವಯರ್ನ ಬ್ಯಾಗ್ಗೆ ಅನ್ನೋದನ್ನ ಹೇಳ್ಕೊಟ್ಟಿದ್ದೆ.
ಓಕೆ.
ಸೊ ಆ ವಯರ್ನ ನಾನು ಹಾಗೆ ರನ್ನಿಂಗ್ ವಯರ್ ಬಿಟ್ಟಿದ್ದೀನಿ, ಯಾಕೆಂದ್ರೆ ಮತ್ತೆ ಅವ್ರಿಗೆ ಗೊತ್ತಾಗ್ಬೇಕು, ನಾನು ಕಟ್ ಮಾಡಿದ್ರೆ ಗೊತ್ತಾಗಲ್ಲ ಅನ್ನೋದಕ್ಕೋಸ್ಕರ ಹಾಗೆ ಬಿಟ್ಟಿದ್ದೀನಿ.
ಹ್ಮ್ ಹ್ಮ್ ಓಕೆ. ಗೊತ್ತಾಗಲ್ಲ ಅಂತ.
ಸೊ ಈಗ ಇಲ್ಲಿಂದ ಮುಂದಕ್ಕೆ ತಳನ ಹೇಗೆ ಪೂರ್ತಿ ಮಾಡ್ಬೇಕು ಅನ್ನೋದನ್ನ ನಾನು ನಿಮಗೆ ತೋರಿಸ್ಕೊಡ್ತೀನಿ.
ಓಕೆ.
ಮ್ಯಾಮ್, ನಿನ್ನೆ ನಾವ್ ಏನ್ ವಯರ್ ಈ ಕಡೆ ಕಟ್ ಮಾಡ್ಕೊಂಡಿದ್ವಲ್ಲ, ಅದೇ ವಯರ್ ಅಳತೆಗೆ ಈ ರೀತಿಯಾಗಿ ಇಲ್ಲಿ ಫೋಲ್ಡ್ ಮಾಡ್ಕೊಂಡು ಈ ರನ್ನಿಂಗ್ ವಯರ್ ಏನಿದೆ ಈ ಕಡೆ, ಈ ವಯರ್ನ ಕಟ್ ಮಾಡ್ಕೋಬೇಕು.
ಅಷ್ಟು. ಹ್ಮ್ ಹ್ಮ್ ಓಕೆ.
ಸೇಮ್.
ಇದನ್ನ ನಿನ್ನೆ ವಿಡಿಯೋ ಯಾರು ನೋಡಿಲ್ಲ ಅಂತಂದ್ರೆ ಈ ವಿಡಿಯೋ ಇದನ್ನ ಹೇಗ್ ಮಾಡ್ಬೇಕು ಅನ್ನೋದು ಹಿಂದಿನ ವಿಡಿಯೋದಲ್ಲಿ ನಾವು ತೋರಿಸಿದೀವಿ. ಇವ್ರು ಯಾವ ರೀತಿ ರೆಡಿ ಮಾಡ್ಕೋಬೇಕು, ವೈರ್ನ ಎಷ್ಟೆಷ್ಟು ಕಟ್ ಮಾಡ್ಬೇಕು ಅನ್ನೋದ ತೋರಿಸಿದೀವಿ. ಈ ನೆಕ್ಸ್ಟ್ ಇವತ್ತು ಕಂಟಿನ್ಯೂಸ್ ಆಗಿ ಇದು ಇವತ್ತಿನ ಕ್ಲಾಸಲ್ಲಿ ಬರ್ತಾ ಇದೆ. ಓಕೆನಾ? ಹೇಳ್ಕೊಡಿ ಮ್ಯಾಮ್ ಇವತ್ತು.
ನೆಕ್ಸ್ಟ್ ಇವಾಗ ಈ ರನ್ನಿಂಗ್ ವೈರ್ ಏನಿದೆ ಇದನ್ನ ನಾವಿನ್ನ ಇದಕ್ಕೆ ಅಟ್ಯಾಚ್ ಮಾಡ್ತಾ ಹೋಗ್ತಾ ಹೋಗ್ತಾ ಅದ್ ಯಾವ ತರ ಅನ್ನೋದನ್ನ ನಾನು ನಿಮಗೆ ತೋರಿಸ್ಕೊಡ್ತೀನಿ.
ಮಾಡ್ತಾ ಹೋಗ್ಬೇಕು.
ಈ ವಯರ್ ಏನಿದೆ ಇದನ್ನ ಹೀಗೆ ಇಟ್ಕೋಬೇಕು ಮ್ಯಾಮ್, ನಾವು ಕಟ್ ಮಾಡ್ಕೋಬಾರ್ದು.
ಓಕೆ.
ಇದನ್ನ ಹೀಗೆ ಇಟ್ಕೊಂಡು ಸ್ವಲ್ಪ ಸ್ವಲ್ಪ ಬಿಟ್ಕೋಬೇಕು ಈ ರೀತಿ.
ಬಿಡ್ಕೋತಾ ಹೋಗ್ಬೇಕು, ಜಾಸ್ತಿನೂ ಬಿಡ್ಕೋಬಾರ್ದು, ಕಮ್ಮಿನೂ ಬಿಡ್ಕೋಬಾರ್ದು.
ಕಮ್ಮಿ ಅಂದ್ರೆ ಸುತ್ಕೊಳ್ಳುತ್ತಲ್ಲ ಅದು, ನಾವ್ ಹಾಕ್ದಂಗ್ ಹಾಕ್ದಂಗ್ ಸುತ್ಕೋತಾ ಇರುತ್ತೆ, ಹಾಕಕ್ ಬರಲ್ಲ.
ಓಕೆ.
ಅದಕ್ಕೆ ಸ್ವಲ್ಪ ಸ್ವಲ್ಪನೇ ಎತ್ಕೊಂಡು ಈ ತರ ಕಟ್ ಇದ್ ಮಾಡ್ಕೋಬೇಕು.
ಓಕೆ. ಆಮೇಲೆ ಅದನ್ನ ಕಟ್ಟಿ ಸೈಡಲ್ಲಿ ಇಟ್ಕೋಬೇಕು ಇದು.
ಹೀಗೆ ನಾವ್ ಈ ವಯರ್ ತಗೊಂಡಿದೀವಲ್ಲ, ಈ ವಯರ್ನ ಇದ್ರ ಅಳತೆಗೆನೆ ನಾವು ಕಟ್ ಹಾಕೋಬೇಕಾಗತ್ತೆ.
ಇಲ್ಲಿಂದ ಅಷ್ಟು ಗ್ಯಾಪ್ನ ಬಿಡ್ಬೇಕು.
ಅಳತೆಗೆ ತಗೋಬೇಕು.
ಹ್ಮ್ ಹ್ಮ್
ಇದೇನಿದೆ ಇದೇ ರೀತಿ ಅಳತೆ ತಗೊಂಡು ಇಲ್ಲಿ ನಾನು ರೈಟ್ ಹ್ಯಾಂಡಲ್ಲಿ ಇಲ್ಲಿ ಏನ್ ಹಿಡ್ದಿದ್ದೀನಿ ಅಲ್ಲಿಂದ ಫೋಲ್ಡ್ ಮಾಡ್ಕೋಬೇಕು ಮ್ಯಾಮ್ ಈ ತರ.
ಓಕೆ. ಮತ್ತೆ ಅದೇ ತರ ಹಾಕ್ತಾ ಹೋಗ್ಬೇಕು.
ಇಲ್ಲಿಗೆ ಈ ಜಾಗನ ಬಿಟ್ಟು ಮುಂದೆ ಇಲ್ಲೆಲ್ಲಾದ್ರೂ ಈ ರೀತಿಯಾಗಿ ಫೋಲ್ಡ್ ಮಾಡಿ ಇಟ್ಕೋಬೇಕಾಗತ್ತೆ.
ಓಕೆ, ನೋಡ್ರಪ್ಪ, ಅವ್ರು ಇವಾಗ ನಿಮ್ಗೆ ಕ್ಲಾಸ್ ಶುರು ಮಾಡ್ತಾ ಇದಾರೆ ಯಾವ ರೀತಿ ಅಂತ. ಇವಾಗ ನನ್ಗೆ ಹೇಳಿದ್ರಲ್ವಾ, ಅದೇ ರೀತಿ ನಿಮಗೆ ತೋರಿಸ್ತಾ ಹೋಗ್ತಾರೆ. ಗಮನ ಇಟ್ಟು ನೋಡ್ಕೊಳ್ಳಿ, ಎಲ್ಲ ಈಸಿ ಇರುತ್ತೆ. ಮಾಡ್ತಾ ಮಾಡ್ತಾ ಎಲ್ಲ ಈಸಿ ಆಗುತ್ತೆ. ಸ್ಟಾರ್ಟಿಂಗ್ ನಿಮ್ಗೆ ಅಯ್ಯೋ ಏನಪ್ಪಾ ಇದು ಕಷ್ಟನಾ ಅಂತ ಅನ್ಕೋಬೇಡಿ, ಮಾಡ್ತಾ ಮಾಡ್ತಾ ಎಲ್ಲ ಈಸಿ ಆಗುತ್ತೆ. ವೈರ್ ತಗೊಂಡ್ ಬಂದು ಇವಾಗ ಇದನ್ನ ಫಸ್ಟ್ ವಿಡಿಯೋದಲ್ಲಿ ಹೋಗಿ ನೋಡ್ಕೊಂಡು ನೆಕ್ಸ್ಟ್ ವಿಡಿಯೋದಲ್ಲಿ ಏನ್ ಮಾಡ್ಬೇಕು ಅನ್ನೋದು ಇವತ್ತಿನ ಕ್ಲಾಸಲ್ಲಿ ತೋರಿಸ್ತಾ ಇದೀವಿ. ಕ್ಲೀನಾಗಿ ನೋಡ್ಕೊಂಡು ಕಲ್ತ್ಕೊಳ್ಳಿ, ಓಕೆನಾ? ಕ್ಯಾಮ್ರಾ ಹತ್ರ ತೊಂಬರಪ್ಪ.
ಇಷ್ಟನ್ನ ನಾವು ಹೇಳ್ಕೊಟ್ಟಿದ್ವಿ ಯಾವ ತರ ಬೇಸ್ ಹಾಕ್ಬೇಕು, 12 ಪೀಸ್ನ ಕಟ್ ಮಾಡ್ಕೊಂಡು ರನ್ನಿಂಗ್ ವೈರಲ್ಲಿ ಇದನ್ನೆಲ್ಲ ಯಾವ ತರ ಜೋಡಿಸ್ಕೋಬೇಕು ಅಂತ ಹೇಳ್ಕೊಟ್ಟಿದ್ದೆ. ಸೊ ಈಗ ಮುಂದಕ್ಕೆ ಈ ಕಡೆ ಎರಡೂ ಕಡೆನೂ ನಾವು ತಳನ ಹೇಗೆ ಕೂರಿಸ್ಕೋಬೇಕು ಅನ್ನೋದನ್ನ ನೋಡೋಣ. ಸೊ ನಾವು ನಿನ್ನೆ ಕಟ್ ಮಾಡಿದ್ವಲ್ಲ ರನ್ನಿಂಗ್ ವೈರ್ಗೆ ಈ 12 ಪೀಸಸ್ನ ಕಟ್ ಮಾಡಿರೋದನ್ನ ಜಾಯಿಂಟ್ ಮಾಡಿದ್ವಿ. ಅದೇ ರನ್ನಿಂಗ್ ವೈರ್ ಅಳತೆಗೆ ನೆಕ್ಸ್ಟ್ ಮತ್ತೆ ರನ್ನಿಂಗ್ ವೈರ್ನೇ ನಾವು ಈ ರೀತಿಯಾಗಿ ಅಳತೆ ಮಾಡಿ ತಗೋಬೇಕು. ನೋಡಿದ್ರಲ್ಲ, ನಾವು ಅಳತೆ ಮಾಡಿರೋದು ಇಲ್ಲಿಗಿದೆ, ನಾವು ಸ್ವಲ್ಪ ಮೇಲಕ್ಕೆ ಈ ರೀತಿ ಫೋಲ್ಡ್ ಮಾಡ್ಕೋಬೇಕು ಇಲ್ಲಿಗೆ. ಮತ್ತೆ ಈ ಫಸ್ಟ್ ವೈರ್ ಏನಿದೆ ಇದನ್ನ ಇದ್ರ ಮೇಲ್ಗಡೆ ಇಟ್ಕೊಂಡು ಈ ರೀತಿ ಮತ್ತೆ ಹಿಂದೆಯಿಂದ ಈ ರೀತಿ ಟೈಟಾಗಿ ತಗೋಬೇಕು.
ಮತ್ತು ಈ ಕೆಳಗಡೆ ವಯರ್ ಏನಿದೆ ರನ್ನಿಂಗ್ ವಯರ್ದು, ಆ ವಯರ್ನ ಮೇಲೆ ಫೋಲ್ಡ್ ಮಾಡಬೇಕು. ಮತ್ತು ಈ ವಯರ್ನ ನಾವು ಈ ರೀತಿಯಾಗಿ ಈ ರನ್ನಿಂಗ್ ವಯರ್ ಒಳಗಡೆಯಿಂದ ನಾವು ಈ ರೀತಿ ತಗೋಬೇಕು. ಮತ್ತು ಈ ಕೆಳಗಡೆ ವಯರ್ನ ನಿನ್ನೆ ನೋಡಿದ್ದೀರಾ ಯಾವ ಥರ ಯಾವ ವಯರ್ನ ಫಸ್ಟು ಎಳ್ಕೋಬೇಕು, ನೆಕ್ಸ್ಟ್ ಮತ್ತೆ ಯಾವ ವಯರ್ನ ಎಳಿಬೇಕು ಅಂತ. ಸೊ ಅದೇ ರೀತಿ ಹಾಕ್ಕೊಳ್ತಾ ಹೋಗೋದು. ಮತ್ತೆ ಇನ್ನೊಂದು ತೋರಿಸ್ತೀನಿ ನೋಡಿ. ಈ ರೀತಿಯಾಗಿ ಫೋಲ್ಡ್ ಮಾಡ್ಕೊಳ್ಳಿ. ಈ ಕೆಳಗಡೆ ವಯರ್ನ ಈ ರೀತಿಯಾಗಿ ಅದ್ರ ಮೇಲಾಶಿ ಸುತ್ತಕೊಂಡು ಮತ್ತೆ ರನ್ನಿಂಗ್ ವಯರ್ನ ಮೇಲಿಟ್ಟು ಸುತ್ತಿರೋ ವಯರ್ನ ರನ್ನಿಂಗ್ ವಯರ್ನ ಮಧ್ಯದಲ್ಲಿ ಈ ರೀತಿಯಾಗಿ ಒಳಗಡೆಯಿಂದ ಎಳ್ಕೋಬೇಕು. ಎಳ್ಕೊಂಡು ಹೀಗೆ ಮೇಲೆ ಕೆಳಗಡೆ ಎಳ್ಕೊತಾ ಹೋಗೋದು. ಸೊ ಇದೇ ರೀತಿಯಾಗಿ ಪೂರ್ತಿ ವಯರ್ನ ನಾವು ಇಲ್ಲಿವರೆಗೂ ಹಾಕ್ಕೋತಾ ಬರಬೇಕು. ಮಾಡ್ತಾ ಮಾಡ್ತಾ ಈಸಿ ಆಗುತ್ತೆ. ಸ್ವಲ್ಪ ಫಸ್ಟ್ ಕಷ್ಟ ಆಗುತ್ತೆ, ಲೂಸ್ ಬರುತ್ತೆ. ಟೈಟಾಗಿ ನೋಡಿ ಎಳ್ಕೊಳ್ಳಿ. ಲೂಸ್ ಬಂದರೆ ಬ್ಯಾಗು ತೂಕದ್ದೇನಾದರೂ ಅದ್ರೊಳಗಡೆ ಇಟ್ಟಾಗ ವಯರ್ ಇಂಚ್ಕೊಳ್ಳುತ್ತೆ ತುಂಬ, ಅಂದರೆ ರಬ್ಬರ್ ಥರ ಆಗ್ಬಿಡುತ್ತೆ. ಅದಕ್ಕೋಸ್ಕರ ನೋಡಿ ನಿಧಾನವಾಗಿ ಸ್ವಲ್ಪ ಟೈಟಾಗಿ ಎಳ್ಕೊತ ಮಾಡಿ. ಹಾಗಂತ ತೀರಾ ಟೈಟಾಗೂ ಎಳಿಬೇಡಿ, ಮೀಡಿಯಮ್ ಆಗಿ ಎಳ್ಕೊತ ಹೋಗಿ. ನಿಮಗೆ ಗೊತ್ತಾಗುತ್ತೆ ಅದು ಲೂಸ್ ಇದೆಯಾ ಟೈಟ್ ಇದೆಯಾ ಅನ್ನೋದು. ಅದನ್ನ ನೋಡಿಕೊಂಡು ಟೈಟ್ ಮಾಡ್ಕೊಳ್ಳಿ. ನೋಡಿ ಈ ರೀತಿ ನಾನು ನಿಧಾನಕ್ಕೆ ತೋರಿಸ್ತಾ ಇದ್ದೀನಿ, ನೋಡ್ಕೊಳ್ಳಿ ನಿಧಾನಕ್ಕೆ ಯಾವ ಥರ ಆಗ್ತಾ ಇದ್ದಾರೆ ಅನ್ನೋದನ್ನು.
ಒಂದು ಯಾವ ರೀತಿ ಮಾಡ್ತೀವೋ ಅದೇ ತರ ಲಾಸ್ಟ್ವರೆಗೂ ಬರ್ತಾ ಹೋಗುತ್ತೆ.
ಬರ್ತಾ ಹೋಗುತ್ತೆ. ಹೌದು,
ಓಕೆ,
ನಮಗೆ ಮೇಯ್ನ್ ಬೇಕಿರೋದು ಫಸ್ಟ್ ಲೈನ್ ನಾವೇನು ವೈರ್ನ ಜೋಡಿಸ್ಕೋತೀವಿ ಆ ವೈರ್ ತಳ ಅಷ್ಟೇ. ಅದು ಬಂತು ಅಂದರೆ ಮಿಕ್ಕ ವೈರ್ನ ನಾವು ಈ ರೀತಿ ಹಾಕ್ಕೊಳ್ಳೋದು ಈಸಿ ಆಗುತ್ತೆ. ನೋಡಿ ಇಲ್ಲಿ ನನಗೆ ಫೋಲ್ಡ್ ಆಯಿತು, ನಾನು ಸರಿ ಮಾಡಿಕೊಂಡೆ. ಅದನ್ನ ನೋಡಿಕೊಂಡು ನೀವು ಹಾಕೋಬೇಕು, ಯಾಕೆಂದರೆ ಮಧ್ಯ ಫೋಲ್ಡ್ ಆಗಿಬಿಡುತ್ತೆ ಎಳ್ಕೊಳ್ಳುವಾಗ, ಲೂಸ್ ಇರುತ್ತಲ್ಲ, ಫೋಲ್ಡ್ ಆದಾಗ ಹಾಗೆ ಎಳೆದ್ರೆ ಅದು ಚೆನ್ನಾಗಿ ಬರಲ್ಲ. ನೋಡಿಕೊಂಡು ನಿಧಾನವಾಗಿ ಸೀದಾನೇ ಬರೋ ಥರ ನಿಧಾನವಾಗಿ ಈ ಥರ ಎಳ್ಕೋಬೇಕು. ನೋಡಿದ್ರಲ್ಲ ನಾನು ಈ ವಯರ್ನ ಯಾವ ರೀತಿ ಫುಲ್ ಕಂಪ್ಲೀಟ್ ಮಾಡಿದೆ. ಸೊ ಅದೇ ರೀತಿ ಎಲ್ಲ ಕಡೆಗೂ ಇನ್ನು ಹಾಕ್ಕೊತ ಹೋಗಬೇಕು. ನೋಡಿ ಇದು ನಾನು ಹಾಕ್ತಾ ಇರೋದೀಗ ಲಾಸ್ಟ್ ಏನು ವಯರ್ ಇದೆ ಆ ವಯರ್ಗೆ ಹಾಕ್ತಾ ಇದ್ದೀನಿ.
ಈಗ ಇದು ಈ ಲೈನ್ ಕಂಪ್ಲೀಟ್ ಆಯಿತು. ನಾವೀಗ ಏನು ಮಾಡಬೇಕಂದ್ರೆ ಈ ರನ್ನಿಂಗ್ ವೈರ್ ಏನಿದೆ ಈ ಥರ, ಅದನ್ನು ನಾವು ಈಗ ಸೇಮ್ ಮತ್ತೆ ಈ ರೀತಿಯಾಗಿ ಮೊದಲಿನ ವೈರಿನ ಅಳತೆಗೆನೆ ನಾವು ಕಟ್ ಮಾಡ್ಕೋಬೇಕಾಗತ್ತೆ. ನೋಡಿ, ನಾನು ಅದೇ ಅಳತೆಗೆ ಮತ್ತೆ ಕಟ್ ಮಾಡ್ಕೋತಾ ಇದ್ದೀನಿ. ನೋಡಿದ್ರಲ್ಲ, ಎರಡು ಲೈನು ಯಾವ ಥರ ಬಂತು ಅಂತ. ಸೊ ನಾನು ಹಾಕಿರೋ ಮೊದಲನೇ ಲೈನು ಈ ಕಡೆ ಇದೆ. ನಾನು ಇದನ್ನು ಸ್ವಲ್ಪ ಈ ರೀತಿ ಟ್ಯಾಗ್ ಮಾಡ್ಕೊಂಡಿರ್ತೀನಿ, ಸುಮ್ಮನೆ ಜಸ್ಟ್ ಮಧ್ಯದ ಲೈನು ಗೊತ್ತಾಗೋದಕ್ಕೆ ಈ ಕಡೆಗೆ ಎಷ್ಟು ಬರಬೇಕು, ಈ ಕಡೆ ಎಷ್ಟು ಬರಬೇಕು ಅನ್ನೋದಕ್ಕೋಸ್ಕರ ಮಧ್ಯ ನಾನಿಲ್ಲಿ ಒಂದು ಲೈನ್ನ ಈ ರೀತಿ ಸುಮ್ಮನೆ ಕಟ್ಕೊಂಡು ಗಂಟು ಹಾಕಿದ್ದೀನಿ. ಸೊ ಈಗ ಮತ್ತೆ ನಾನು ಇದನ್ನು ಉಲ್ಟಾ ತಿರುಗಿಸ್ತೀನಿ ಈ ರೀತಿಯಾಗಿ.
ಆ ಕಡೆ ಒಂದು ಹಾಕ್ಕೊಂಡಾಯ್ತು, ಈಗ ನೆಕ್ಸ್ಟ್ ಈ ಕಡೆಗೆ ಬರಬೇಕು ಅಂತ.
ಈಗ ಈ ಕಡೆಗೆ, ಯಾಕೆಂದರೆ ಒಂದೇ ಕಡೆ ಹಾಕ್ಕೊಳ್ತಾ ಹೋದರೆ ಒಂದು ಕಡೆ ವೈರ್ ದೊಡ್ಡದಾಗುತ್ತೆ, ಒಂದು ಕಡೆ ವೈರ್ ಚಿಕ್ಕದಾಗುತ್ತೆ, ಮತ್ತು ಒಂದು ಕಡೆ ಸಾಲ್ಟೇಜ್ ಬರುತ್ತೆ.
ಹ್ಞೂ
ಮೇಲ್ ರೌಂಡ್ಸ್ ಹಾಕುವಾಗ ಸಾಲ್ಟೇಜ್ ಬರುತ್ತೆ ಅನ್ನೋದಕ್ಕೋಸ್ಕರ ತಿರುಗಿಸಿ ಆ ಕಡೆಯಿಂದ ಈ ಕಡೆ, ಈ ಕಡೆ ಆ ಕಡೆ ಮಾಡಿಕೊಂಡು ಹಾಕ್ಕೊಳ್ತಾ ಹೋಗ್ಬೇಕಾಗುತ್ತೆ.
ಹ್ಞೂ ಹ್ಞೂ ಆ ಕಡೆ ಒಂದು ಈ ಕಡೆ ಒಂದು ಮಾಡ್ಕೊತಾ ಹೋಗಬೇಕು. ಓಕೆ,
ಸೊ ಮತ್ತೆ ಅದೇ ರೀತಿಯಾಗಿ ರನ್ನಿಂಗ್ ವೈಯರ್ಗೆ ನಾನು ಅಳತೆ ತಗೊಂಡು ಹಾಕ್ತಾಯಿದ್ದೀನಿ. ನೋಡಿ, ನಾವೇನು ಮೊದಲು ಹಾಕಿದ್ವಿ ರನ್ನಿಂಗ್ ವೈಯರ್ಗೆ, ಸೊ ಅದೇ ರೀತಿಯಾಗಿ ಅಳತೆ ತಗೊಂಡಿದ್ದೀನಿ. ಮತ್ತು ಈ ಫಸ್ಟ್ ವೈಯರ್ನ ಈ ರೀತಿ ಸುತ್ತಕೊಂಡು ರನ್ನಿಂಗ್ ವೈಯರ್ನ ಮೇಲೆ ಮಡಚಿ ರನ್ನಿಂಗ್ ವೈರ್ ಒಳಗಿಂದ ಸುತ್ತಿರುವ ವೈರ್ನ ನಾವು ಈ ರೀತಿ ತಗೋಬೇಕು. ಸೇಮ್ ಆ ಕಡೆ ಹೇಗೆ ಹಾಕ್ಕೊಳ್ತಾ ಹೋದ್ವಿ ಅದೇ ರೀತಿ ಒನ್ ಬೈ ಒನ್ ಈ ಎಲ್ಲ ವೈರ್ನು ಹಾಕ್ಕೋಬೇಕು. ಸೊ ನಾನು ಹಾಕ್ತೀನಿ, ನೀವು ನೋಡಿ ಅದೇ ರೀತಿಯಾಗಿ ಹಾಕಿ.
ಮಾಡೋ ಮೆಥಡು ಸೇಮೇ ಇರೋದ್ರಿಂದ ನೀವು ಸ್ವಲ್ಪ ಫಾಸ್ಟಾಗಿ ಮಾಡ್ತಾ ಇದ್ದೀರಾ.
ಸೇಮೇ ಇರುತ್ತೆ.
ಯಾಕೆ ಒಂದ್ಸಲ ಹೇಳ್ಕೊಟ್ಟು ಸೇಮೇ ಇರುತ್ತೆ. ಆ ಕಡೆ ಹೆಂಗೆ ಮಾಡಿದ್ವೋ ಅದೇ ರೀತಿ ಈ ಥರ ಮಾಡಬೇಕು, ಈ ಕಡೆ ಸೈಡು ಮಾಡಬೇಕು.
ಹಾಂ ಹೌದು. ಹಾಂ, ಅಂದರೆ ನಾವು ತುಂಬ ನಿಧಾನಕ್ಕೆ ಹೇಳ್ಕೊಡೋಕೆ ಹೋದರೆ ನಿಮಗೂ ಬೋರ್ ಆಗಿಬಿಡುತ್ತೆ ಅನ್ನೋದಕ್ಕೋಸ್ಕರ ಇದು ಸೇಮೇ ಇದೆಯಲ್ಲ, ಹಾಗಾಗಿ ಅದೇ ಥರ ಹಾಕ್ಕೊಳ್ತಾ ಹೋಗಿ.
ಹೌದು ಹೌದು. ಅಲ್ಲ ಮ್ಯಾಮ್, ಇವಾಗ ಇದು ಆಗಿದೆ ಅಲ್ವಾ, ಸೇಮೇನೆ ಇದನ್ನ ಮಾಡೋದು ಗೊತ್ತಾಗಿದೆ.
ಹಾಂ,
ಸೊ ಅದನ್ನೇ ಅವರು ನೋಡ್ಕೊತಾರೆ. ಸೊ ಇದು ನೀವು ಮಾಡಿಬಿಡಿ, ಯಾಕೆಂದರೆ ಇದನ್ನ ಮಾಡ್ತಾ ಮಾಡ್ತಾ ಈಗ ಸೇಮೇ ಇರೋದ್ರಿಂದ ಏನು ಚೇಂಜಸ್ ಇಲ್ಲ ಅಲ್ವಾ?
ಓಕೆ. ಇಲ್ಲ ಇಲ್ಲ,
ಹಾಂ, ಹಾಗಾದರೆ ನೀವು ಮಾಡಿ ತೋರಿಸ್ಬಿಡಿ, ಆಮೇಲೆ ಅಲ್ಲಿ ತೋರಿಸಾದ್ಮೇಲೆ ತೋರಿಸೋಣ ಅವ್ರಿಗೆ.
Okay ma'am.
Okay, ಇದೇ ಥರ ಇಲ್ಲಿ ಮಾಡಿದ್ರಲ್ವಾ ಅದೇ ಥರ ಈ ಸೈಡು ಮಾಡಬೇಕು.
ಹಾಂ, ಈಗ ಈ ಲೈನು ಕಂಪ್ಲೀಟ್ ಆಯಿತು.
ಹ್ಞೂ
ಸೊ ರನ್ನಿಂಗ್ ವೈರ್ ಹಾಗೇ ಇದೆ ನೋಡಿ.
ರನ್ನಿಂಗ್ ವೈರ್ ಯಾವುದೇ ಕಾರಣಕ್ಕೂ ಕಟ್ ಮಾಡೋಂಗಿಲ್ಲ, ಇದು ನೋಡ್ಕೊಂಡು ಕಟ್ ಮಾಡ್ಕೋಬೇಕು.
ಹಾಂ, ಹೀಗೆ ಮತ್ತೆ ಅದೇ ಏನು ನಾವು ಈ ಕಡೆ ಎರಡು ಲೈನ್ ಇದೆಯಲ್ಲ ಅದೇ ಅಳತೆಗೆ ಈ ರನ್ನಿಂಗ್ ವೈರ್ನ ಕಟ್ ಮಾಡ್ಕೊಂಡಿದ್ದೀನಿ.
ಓಕೆ, ಕಟ್ ಮಾಡ್ಕೋಬೇಕು.
ಸೊ ಈಗ ನಾವು ಮಧ್ಯಕ್ಕೆ ನಾನು ನಿಮಗೆ ತೋರಿಸಿದ್ದೆ ಒಂದು ಲೈನ್ನ ನಾನು ಮಧ್ಯಕ್ಕೆ ಗೊತ್ತಾಗಬೇಕಲ್ಲ ಯಾವುದು ಫಸ್ಟ್ ಹಾಕಿದ್ದೀವಿ ಅನ್ನೋದಕ್ಕೋಸ್ಕರ, ಅದಕ್ಕೋಸ್ಕರ ಹಾಕಿರೋ ಲೈನ್ಗೆ ಗಂಟು ಹಾಕಿದ್ದೆ.
ಓಕೆ, ಯಾವುದು? ಹಾಂ ಹಾಂ ಹಾಂ
ಸೊ ಆ ಕಡೆ ಮತ್ತೆ ಒಂದು ಲೈನು, ಈ ಕಡೆ ಒಂದು ಲೈನ್ ಹಾಕಿದ್ದೀನಿ.
ಓಕೆ.
ಅದ್ರ ಜೊತೆಗೇನೆ ಈಗ ಅದ್ರ ಮುಂದಕ್ಕೆ ಮತ್ತೆ ಎರಡು ಲೈನ್ ಹಾಕ್ತೀನಿ.
ಹ್ಞೂ ಹ್ಞೂ ಹ್ಞೂ
ಇದು ಸೇರಿ ಇನ್ನು ಎರಡು ಸಾಲು ಇದೇ ರೀತಿ ಹಾಕಬೇಕು.
ಓಕೆ.
ಮತ್ತೆ ಈ ಕಡೆಗೂ ಕೂಡ ಇಲ್ಲಿ ಒಂದು ಆಗಿದೆ, ಇನ್ನೆರಡನ್ನ ಹಾಕಿದ್ರೆ ನಮಗೆ 7 ಲೈನ್ಸ್ ಬರುತ್ತೆ.
ಹ್ಞೂ ಹ್ಞೂ
ಆ ಕಡೆ 3, ಈ ಕಡೆ 3, ಮಧ್ಯದ ಸೇರಿ 7 ಲೈನ್ಸ್ ಬರುತ್ತೆ.
7 ಲೈನ್ಸ್ ಬರುತ್ತೆ. ಹ್ಞೂ
ಸೊ ನಾವು ಅಷ್ಟನ್ನ ಸೇಮ್ ಇದೇ ರೀತಿಯಾಗಿ ಬೇಕಾಗತ್ತೆ.
ಓಕೆ ಓಕೆ. ಮತ್ತು ಈ ವೈರ್ನ ತಗೋಬೇಕು. ಮತ್ತೆ ಇನ್ನೊಂದ್ಸಲ ತೋರಿಸ್ಬಿಡಿ ಅದು.
ಈ ಕಡೆ ಮತ್ತೆ ಇದೇ ರೀತಿಯಾಗಿ ಇಲ್ಲಿ ವಯರ್ನ ಈ ರೀತಿ ತಗೋಬೇಕು.
ಹಾಂ,
ಇದು ಅಳತೆ ಮಾಡಿಕೊಂಡು
ಓಕೆ. ಹಿಂಗೆ ತಗೊಳ್ಳಿ, ಇಲ್ಲಿಂದ ಶುರು ಮಾಡ್ಕೊಳ್ಳಿ.
ಇಲ್ಲಿಂದ ಮತ್ತೆ ಇದೇ ರೀತಿ ಸೇಮ್ ಯಾವ ಥರ ಮೊದಲು ಹಾಕಿದ್ದೀವಿ ಸೇಮ್ ಅದೇ ರೀತಿಯಾಗಿ ಹಾಕೊಳ್ತಾ ಹೋಗೋದು.
ಓಕೆ, ಅದೇ ಥರ.
ವಯರ್ ಜಾರುತ್ತೆ ನೋಡಿ, ನಿಧಾನವಾಗಿ ಹಾಕೊಳ್ಳಿ, ಯಾಕೆಂದ್ರೆ ನಯಾಸ್ ಇರುತ್ತಲ್ಲ ತುಂಬಾನೇ ಜಾರುತ್ತೆ.
ಹೌದು.
ಫಸ್ಟ್ ಟೈಮ್ ಹಾಕುವಾಗ ಸ್ವಲ್ಪ ಗ್ರಿಪ್ ಸಿಗಲ್ಲ ಅಂತ ಅನ್ಸುತ್ತೆ.
ಜಾರತ್ತೆ. ನಿಮಗೆ ಇದನ್ನ ನಿಧಾನಕ್ಕೆ ಮಾಡೋದು ಹೇಗೆ ಅಂತ ತೋರಿಸಿದ್ದಾರೆ. ಈಗ ನಿಮ್ಗೆ ಅವ್ರಿಗೆ ಫಾಸ್ಟಾಗಿ ಮಾಡಿ ತೋರಿಸ್ತಾ ಇರೋದಷ್ಟೇ. ಅರ್ಥ ಆಯ್ತಾ? ಯಾಕೆಂದರೆ ಒಂದ್ಸಲ ಮಾಡಿ ಇದು ಮೆಥಡ್ ಬಂತು ಅಂದರೆ ಹಾಗೇನೆ ಕಂಟಿನ್ಯೂಸ್ ಆಗಿ ಮಾಡ್ತಾ ಹೋಗೋದು. ಓಕೆ.
ಇದೇ ರೀತಿ ಹಿಂಗೆ ಕಂಟಿನ್ಯೂ ಹಾಕಬೇಕು.
ಹಾಂ, ಇದೆಷ್ಟು ಇದನ್ನು ಕಟ್ ಮಾಡ್ಕೋಬೇಕು.
ಲಾಸ್ಟಲ್ಲಿ ಈ ವಯರಿನ ಅಳತೆ ಏನಿದೆ ಸೊ ಇಲ್ಲಿಗೆ ಹಾಗೆ ಕಟ್ ಮಾಡ್ಕೋಬೇಕು. ಈ ಕಡೆ 3 ಲೈನ್ಸ್ ಬರಬೇಕು, ಈ ಕಡೆ 3 ಲೈನ್ಸ್ ಬರಬೇಕು. ಮಧ್ಯ ಈ ಲೈನ್ ಏನಿದೆ ಇದು ಸಪ್ರೇಟ್ ಇರುತ್ತೆ. ಇದು ಒಂದು ಲೈನ್ ಸೇರಿ 7 ಲೈನ್ಸ್ ನಿಮಗೆ ಕಂಪ್ಲೀಟ್ ಆಗುತ್ತೆ.
ಓಕೆ, ಇವಾಗ ನೀವು ಹೇಳ್ತಾ ಇರೋದು ಈ ಲೈನ್ ಎಷ್ಟಿದೆ, ಮಧ್ಯೆ ಒಂದು ಗಂಟೆ ಹಾಕಿದ್ದೀರಲ್ವಾ?
ಆ ಕಡೆ ಹಾಕಿದ್ದೀನಿ.
ಓಕೆ, ಈ ಕಡೆ ಹಾಕಿದ್ದೀರಾ. ಇದು ಮಧ್ಯದ ಲೈನು, ಇದು ಮಧ್ಯ ಲೈನ್ ಇದೆ.
ಮಧ್ಯದ ಲೈನು
ಈ ಕಡೆ 3 ಲೈನು, ಮತ್ತೆ ಈ ಕಡೆ ಒಂದೇ ಸಲ 3 ಹಾಕೊಳಕ್ ಹೋಗ್ಬೇಡಿ.
3 ಬೇಕು.
ಒಂದು ಆ ಕಡೆ ಒಂದು ಈ ಕಡೆ ತಗೊಂಡು ಈ ಕಡೆ 3 ಲೈನು ಮತ್ತೆ ಈ ಕಡೆ 3 ಲೈನ್ನ ಈ ಥರ ಮಾಡಿಟ್ಕೊಳ್ಳಿ.
ಹೌದು, ಒಂದೇ ಸಲ ಹಾಕೋಬಹುದು.
ಓಕೆ ಅಲ್ಲ?
ಮಧ್ಯ ಸೆಂಟರ್ ಲೈನ್ ನಿಮಗೆ ಕನ್ಫರ್ಮ್ ಆಯ್ತು ಅಂದ್ರೆ. ಬಟ್ ಯಾಕೆ ಅಂದ್ರೆ ಕನ್ಫ್ಯೂಸ್ ಆಗಿ ಮತ್ತೆ ಕಂಟಿನ್ಯೂ ಮಾಡ್ಬಿಡ್ತೀವಿ ಮರ್ತು ಹಾಕೋ ಬ್ಯುಸಿನಲ್ಲಿ ಅದನ್ನ ಮರ್ತು ಕಂಟಿನ್ಯೂ ಮಾಡಬಾರ್ದು ಅನ್ನೋದಕ್ಕೆ ಉಲ್ಟಾ ಮಾಡಿ ಮಾಡಿ ಬಿಡುತ್ತೆ.
ಹೌದು. ವೈರ್ಗಳು ಒಂದ್ ಕಡೆ ಕಮ್ಮಿ ಜಾಸ್ತಿ ಬಂದ್ಬಿಡತ್ತೆ.
ಹೌದು,
ಈ ತರ ಮಾಡಿದಾಗ ಇದು ಕೆಲವೊಂದು ಟಿಪ್ಸ್ಗಳು ಯಾರು ಹೇಳ್ಕೊಳ್ಳೋದು, ನಮ್ಮ ಹುಡುಗಿ ಹೇಳ್ಕೊಂಡು ನಮ್ಮ ಮ್ಯಾಮ್ ಹೇಳ್ಕೊಡ್ತಾ ಇದಾರೆ ನೋಡಿ.
ಸೇಮ್ ಬರ್ತಾ ಹೋಗುತ್ತೆ,
ಇದನ್ನ ಆ ಕಡೆ ಈ ಕಡೆ ಮಾಡಿದಾಗ ಇದು ಸೆಂಟರ್ ಕರೆಕ್ಟಾಗಿರುತ್ತೆ. ಇಷ್ಟು ಲೈನ್ಸು ಈ ಕಡೆ ಲೈನ್ಸು ಸೇಮ್ ಮೆಜರ್ಮೆಂಟಲ್ಲೇ ಕಡೆವರೆಗೂ ಬರುತ್ತೆ.
ಬರ್ತಾ ಹೋಗುತ್ತೆ.
ನೀವು ಮಾಡ್ತಾ ಮಾಡ್ತಾ ಈ ಕಡೆ ಮಾಡ್ತು ಅಂತ ಏನಾಗ್ಬಿಡುತ್ತೆ, ಲಾಸ್ಟಲ್ಲಿ ಇದು ಕಮ್ಮಿ ಆಗುತ್ತೆ, ಈ ಕಡೆ ಜಾಸ್ತಿ ಆಗುತ್ತೆ.
ಒಂದ್ ಸೈಡ್ ಜಾಸ್ತಿ.
ಅದಕ್ಕೋಸ್ಕರ ಸೆಂಟ್ರದೊಂದು ಗಂಟೆ ಹಾಕೊಂಡ್ಬಿಟ್ಟು ಇದೊಂದು ಪಕ್ಕದಲ್ಲಿ 3 ಪಕ್ಕದಲ್ಲಿ 3 ಟೋಟಲ್ಲು 7 ಲೈನ್ಸ್.
7 ಲೈನ್
ಓಕೆನಾ? ಇಷ್ಟು ಲೈನ್ನ ರೆಡಿ ಮಾಡಿ ಇಟ್ಕೊಳ್ಳಿ ನಾವು. ಓಕೆ, ಅರ್ಥ ಆಯ್ತಲ್ವೇನ್ರಪ್ಪ? ಈ ರೀತಿ ಮಾಡಿ ಫುಲ್ಲನ್ನ ರೆಡಿ ಮಾಡಿ ಇಟ್ಕೊಳ್ಳಿ. ನೆಕ್ಸ್ಟ್ ಏನು ಮಾಡಬೇಕು ಅನ್ನೋದ ಇವರು ಹೇಳ್ಕೊಡ್ತಾರೆ. ಓಕೆನಾ? ಒಂದೇ ದಿನ ಹೇಳ್ಕೊಟ್ರೆ ಲೆಂತಿಯಾಗಿ ಹೋಗುತ್ತೆ ನಿಮಗೆ, ಹಂಗಾಗಿ ಬೋರ್ ಆಗುತ್ತೆ. ಒನ್ ಬೈ ಒನ್ ಮಾಡ್ತು ಅಂದರೆ ನಿಮ್ಮ ತಲೆಗೂ ಹೋಗುತ್ತೆ. ಕಲಿಬೇಕಾದ್ರೆ ಇಷ್ಟಿಷ್ಟೇ ಕಲಿಬೇಕು, ಒಂದೇ ಸಲ ಕಲಿತು ಅಂತಂದರೆ ಅದು ನಿಮಗೆ. ಓಕೆ ನೋಡ್ರಪ್ಪ, ಇದೆಲ್ಲ ನೋಡಿದ್ರಿ ಅಲ್ವಾ, ಅರ್ಥ ಆಯ್ತಲ್ವಾ ಯಾವ ರೀತಿ ಮಾಡಬೇಕು ಅಂತ. ಈ ಸೆಂಟ್ರ್ ಲೈನ್ ತಗೊಳ್ಳಿ, ಈ ಸೆಂಟ್ರಲ್ ತಗೊಂಡು ಈ ಕಡೆ 3 ಈ ಕಡೆ 3 ಇಂಚ್ 3 ಲೈನ್ಸ್ನ ಹಾಕ್ಕೊಂಡ್ಬಿಟ್ಟು ರೆಡಿ ಮಾಡಿಟ್ಕೊಳ್ಳಿ. ಇದು ಬೇಸ್ ತಳ.
ಬೇಸ್. ಹೌದು,
ಇದನ್ನ ಫುಲ್ ರೆಡಿ ಮಾಡ್ತು ಅಂದರೆ ನೆಕ್ಸ್ಟ್ ಅದನ್ನ ಹೇಗೆ ರೌಂಡ್ ತಗೋಬೇಕು ಅಂತ ನಾಳೆ ಕ್ಲಾಸಲ್ಲಿ ಹೇಳ್ಕೊಡ್ತಾರೆ. ಒನ್ ಬೈ ಒನ್ ಹೇಳ್ಕೊಡ್ತಾ ಹೋಗ್ತಾರೆ. ಕೆಲವೊಂದು ಟಿಪ್ಸ್ಗಳು ಹೇಳ್ತಾ ಹೋದ್ರು ನೋಡಿ, ಇದನ್ನ ಕೆಲವು ಕೇಳಕ್ ಹೋಗಲ್ಲ. ಈ ಇದೆಯಲ್ಲ ನೋಡಿ, ಇದು ಕೆಲವ್ರು ಹೇಳೋದೇ ಇಲ್ಲ.
ಇಲ್ಲ, ಹೌದು, ಕನ್ಫ್ಯೂಸ್ ಆಗ್ಬಿಡುತ್ತೆ ಒಂದೊಂದು ಟೈಮ್.
ಆಗ್ಬಿಡತ್ತೆ ಅಂತ ನಮ್ಮ ಮೇಡಮ್ ಎಲ್ಲ ಥರದ ಟಿಪ್ಸು ನಿಮ್ಗೆ ಹೇಳ್ತಾ ಇದ್ದಾರೆ. ಇದು ಸೆಂಟ್ರದ್ ಹಾಕ್ಕೊಂಡ್ರೆ ನಿಮ್ಗೆ ಏನಾಗುತ್ತೆ, ಈ ಕಡೆ ಮೂರು ತಗೋಬೇಕು, ಈ ಕಡೆ ಮೂರು ತಗೋಬೇಕು ಅನ್ನೋದು ಗೊತ್ತಾಗುತ್ತೆ. ಇಲ್ಲ ಅಂದರೆ ಒಂದೇ ಕಡೆ ಹೋಯ್ತು ಅಂದರೆ ಈ ವೈರು ಕಮ್ಮಿ ಬರುತ್ತೆ, ಈ ವೈರು ಜಾಸ್ತಿ ಬರುತ್ತೆ, ಲಾಸ್ಟಲ್ಲಿ ಫಿನಿಶಿಂಗಲ್ಲಿ ಹಾಳಾಗೋಗುತ್ತೆ ಅಲ್ವಾ? ಅದಕ್ಕೋಸ್ಕರ ಎಲ್ಲ ಟಿಪ್ಸು ನೀಟಾಗಿ ಹೇಳ್ಕೊಡ್ತಾ ಇದ್ರೆ ಗಮನ ಇಟ್ಟು ಕಲ್ತ್ಕೊಳ್ಳಿ. ಮತ್ತು ನಾಳೆ ಕ್ಲಾಸಲ್ಲಿ ಈಗ ಕ್ಲಾಸ್ಗಳಿನ್ನ 1ನೇ ತಾರೀಕಿಂದ ಶುರುವಾಗುತ್ತೆ ಅಂತ ನಿಮ್ಗೆ ಹೇಳಿದೀವಲ್ವಾ? ಯಾರಾದರೂ ಸೇರ್ಕೋಬೇಕು ಅನ್ನೋರು, ಇನ್ನು ಇಂಟ್ರೆಸ್ಟ್ ಇರೋರು ಖಂಡಿತ ಸೇರಿಕೊಂಡು ಒಂದೇ ತಿಂಗಳಲ್ಲಿ ಅಲ್ವಾ ಮ್ಯಾಮ್, ಒಂದೇ ತಿಂಗಳಲ್ಲಿ ನೀವು ಎಲ್ಲ ಥರ ಡಿಸೈನ್ಸು ನೀವು ಕಲ್ತ್ಕೊಂಡು ಇವಾಗ ನೋಡ್ಕೊಂಡು ದಿನ ಅವ್ರನ್ನ ನೋಡ್ಕೊಳ್ಳೋ ಬದಲು ಕೊಡಿ ಮೇಡಮ್ ನಾವು ಹೇಳ್ಕೊಡ್ತೀವಿ ಅಂತೇಳಿ ಕಲ್ತ್ಕೊತೀವಿ ಅಂತ ಹೇಳ್ಬಿಟ್ಟು ನೀವು ಕಲಿತು ನೀವು ಬೇರೆಯವ್ರಿಗೆ ಹೇಳ್ಕೊಡೋ ಥರ ಮುಂದೆ ಪ್ರಿಪೇರ್ ಆಗ್ಬೋದು.
ಹೌದು
ಅದೆಲ್ಲ ನಿಮಗೆ ಒನ್ ಬೈ ಒನ್ ಹೇಳ್ಕೊಡ್ತೀವಿ. ಫಸ್ಟು ಕಲಿಬೇಕು ನೀವು. ವಿದ್ಯೆ ಕಲಿದಲೇ ಮುಂದೆಲ್ಲ ಯೋಚನೆ ಮಾಡ್ಕೊಂಡು ಹಂಗೆ ಮಾಡೋಣ ಹಿಂಗೆ ಮಾಡೋಣ ದುಡ್ಡು ಮಾಡ್ಕೊಂಡು ಆ ಥರ ಮಾಡ್ಕೊತೀವಿ ಅಂದರೆ ಮನಸ್ಸಿಗೆ ಆ ದುಡ್ಡಿನ ಬಗ್ಗೆ ಯೋಚನೆ ಮಾಡ್ತು ಅಂದರೆ ನಾವು ಕಲಿಯೋಕ್ಕಾಗಲ್ಲ. ಫಸ್ಟು ನೀಟಾಗಿ ಕಲಿಯೋಣ. ಕಲ್ತ ಮೇಲೆ ಏನು ಇಂಪ್ರೂವ್ ಮಾಡಬೇಕು, ಅದನ್ನು ಯಾವ ಥರ ಡೆವಲಪ್ ಮಾಡ್ಕೋಬೇಕು ಅನ್ನೋದನ್ನ ನಾವು ಹೇಳ್ಕೊಡ್ತಾ ಹೋಗ್ತೀವಿ. ನೋಡಿ, ಇವರು ಸ್ಟಾರ್ಟಿಂಗ್ ನಮ್ಮ ಕ್ಲಾಸಿಗೆ ಸೇರಿಕೊಂಡು ಬರೀ ಬ್ಲೌಸು ಡ್ರೆಸ್ಸಲ್ಲೇ ಇದ್ದರು. ಈಗ ನೋಡಿ ಉಲ್ಲನ್ ಹಾಕ್ತಾರೆ, ಕುಚ್ಚು ಹಾಕ್ತಾರೆ, ಬ್ಯಾಗ್ ಹಾಕ್ತಾರೆ, ಎಲ್ಲ ಥರ ವಿದ್ಯೆ ಗೊತ್ತು, ಆಲ್ ರೌಂಡ್ ಆಗೋರೆ. ಅದೇ ಥರ ನೀವು ಕೂಡ ಆಗಬೇಕು. ನೀವು ಒಬ್ರಿಗೆ ಹೇಳ್ಕೊಡೋ ಥರನೋ ಇಲ್ಲ ಮಾಡಿ ಬಿಸ್ನೆಸ್ ಮಾಡೋ ಥರನೋ ನೀವೆಲ್ಲರೂ ರೆಡಿ ಆಗಬೇಕು. ಓಕೆನಾ? ಸರಿ ಮೇಡಮ್, ಇದೆಲ್ಲ ಇಷ್ಟ ಆಯ್ತಲ್ವ? ಇವರೆಲ್ಲ ರೆಡಿ ಮಾಡ್ಕೊಳ್ಳಿ ಅಲ್ವಾ?
ಹೌದು,
ನೆಕ್ಸ್ಟು ಒಂದು ರೌಂಡು ನಾಳೆ ಕ್ಲಾಸಲ್ಲಿ ಹೇಳ್ಕೊಡ್ತಾ ಬರ್ತೀರಾ.
ಕ್ಲಾಸಲ್ಲಿ ಹೌದು.
ಸರಿ ಕಣ್ರೋ, ಇದೆಲ್ಲ ನೋಡಿ ಕಲ್ತ್ಕೊಳ್ಳಿ. ಈ ವಿಡಿಯೋ ನಿಮ್ಗೆ ಇಷ್ಟ ಏನು ಮಾಡಬೇಕು?
ಲೈಕ್ ಮಾಡಬೇಕು,
ಬಿಡ್ಬಿಡ ಅಂತ ಲೈಕ್ ಮಾಡಬೇಕು, ಬೇರೆಯವ್ರಿಗೆಲ್ಲ ಶೇರ್ ಮಾಡಬೇಕು.
ಶೇರ್,
ಸಬ್ಸ್ಕ್ರೈಬ್ ಆಗದೆ ವಿಡಿಯೋ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಆಗಿ ವಿಡಿಯೋ ನೋಡಬೇಕು.
ಸಬ್ಸ್ಕ್ರೈಬ್ ಆಗಿ ವಿಡಿಯೋ ನೋಡಬೇಕು.
Okay, bye.